ಮುಂದಿನ ಕವಿ ಅಭಿಷೇಕ್ ವೈ ಎಸ್. ಕನ್ನಡ ವಿಷಯದ ಸಂಶೋಧನಾ ವಿದ್ಯಾರ್ಥಿಯಾಗಿರುವ ಅಭಿಷೇಕ್ ವೈ ಎಸ್ ಅವರು ಮೈಸೂರಿನವರು. ಕಣ್ಣಿಲ್ಲದ ಕತ್ತಲ ರಾತ್ರಿ ಎಂಬ ಕವನ ಸಂಕಲನವನ್ನು ಪ್ರಕಟಿಸಿದ್ದಾರೆ. ಇವರು ಬರೆದ ಕವಿತೆಗಳಿಗೆ ಉಲ್ಲಾಸ್ ನೆನಪಿನ ರಾಜ್ಯ ಮಟ್ಟದ ಕಾವ್ಯ ಪ್ರಶಸ್ತಿ, ಪ್ರೊಫೆಸರ್ ಕೆ ರಾಮದಾಸ್ ರಾಜ್ಯ ಮಟ್ಟದ ಪ್ರಶಸ್ತಿ, ವಿಜಯ ದಬ್ಬೆ ರಾಜ್ಯ ಮಟ್ಟದ ಕಾವ್ಯ ಪ್ರಶಸ್ತಿ ಕೂಡ ದೊರಕಿವೆ. ಸರ್ ಸರ್ ಕವನ ವಾಚನವನ್ನ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಕವಿತೆಯ ಶೀರ್ಷಿಕೆ ಅಜ್ಜ ಮತ್ತು ಸ್ವಾತಂತ್ರ್ಯದ ಗೆರೆಗಳು. ಅಜ್ಜನ ಹಳೆಯ ಕಾಲದ ಫೋಟೋ ಗೋಡೆಯಲ್ಲಿ ತೂಗಲು ಹೆಣಗಿ ಮೊಳೆಯ ಕೈಯನ್ನು ಬಿಡದೆ ಬಿಗಿಯಾಗಿ ಹಿಡಿದಿದೆ. ಅಜ್ಜನ ಕೈಯನ್ನು ನಾನೂ ಒಮ್ಮೆ ಹೀಗೆ ಅವರ ಬೀದಿಯಲ್ಲಿ ನಡೆಯುವಾಗ ಹಿಡಿದಿದ್ದೆ. ಸಿಲವಾರದ ಲೋಟದಲ್ಲಿ ಕಾಫಿ ಗುಟುಕಿಸಿ ಹೋಟೆಲಿನಾಚೆ ತಾನೇ ಲೋಟವ ತೊಳೆದು ತನ್ನ ಕೇರಿಯ ಪರಿವಾರಕ್ಕೆ ಸೇರಿಸಿ ನನಗೊಂದು ಕೊಬ್ಬರಿ ಬಿಸ್ಕತ್ತು ತಿನ್ನಿಸಿದ ಅವನೊಳಗೆ ಅದೆಷ್ಟು ಶತಮಾನಗಳ ನೋವಿತ್ತೋ. ನೆನಪಿನ ದಿನಗಳನ್ನು ನೆತ್ತರಲ್ಲಿ ತೊಳೆದಾಗ ಬಿಕ್ಕುವ ನೋವುಗಳು, ತೊಟ್ಟಿಕ್ಕುವ ಸಾವುಗಳು ಕಣ್ಣ ಗೋರಿಯೊಳಗೆ ತಣ್ಣಗೆ ಮಲಗಿವೆ. ಅಜ್ಜನ ಸುಕ್ಕಾದ ಮುಖದ ನೆರಿಗೆಗಳಿಗೆ ಸುಖದ ಕಾರಣಗಳೇ ಇರಲಿಲ್ಲ. ಸುಟ್ಟರೂ ಸುಡದೆ ಉಳಿದ ಇದ್ದಿಲಿನಂಥ ಕಾಲ್ಬೆರಳುಗಳಿಗೆ ಹಚ್ಚುವ ಗಂಧ ಯಾವ ಗುಡಿಯಲ್ಲೂ ಸಿಕ್ಕಿರಲಿಲ್ಲ. ಕರಗಿ ಒಣ ಬಿದಿರಾದ ಅವನ ರಟ್ಟೆಗಳ ಬಲವನ್ನು ಯಾರ ಬಳಿ ಕೇಳಬೇಕಿತ್ತು? ಉಳುವವನೇ ಹೊಲದೊಡೆಯ ಎಂದು ದೇಶವೇ ಡಂಗುರ ಸಾರಿದಾಗ ಅಜ್ಜ ವರ್ಷಗಟ್ಟಲೆ ಉತ್ತ ಭೂಮಿಗೆ ಕೈ ಮುಗಿದು ಬರಿಗೈಯಲ್ಲೇ ಬುದ್ಧನಾಗಿ ನನ್ನ ಕೇರಿಗೆ ನಡೆದು ಬಿಟ್ಟದ್ದು, ಕೊನೆಗೆ ಊರಾಚೆಯ ಸ್ಮಶಾನದಲ್ಲಿ ಮಣ್ಣಾದದ್ದು ಈಗ ಇತಿಹಾಸ. ಫೋಟೋ ಫ್ರೇಮಿನ ಬೆನ್ನಿಗಂಟಿಕೊಂಡ ಹಲ್ಲಿ ಆಗಾಗ್ಗೆ ನನ್ನ ಅಜ್ಜನೆಡೆಗೆ ತಿರುಗುವಂತೆ ಲೊಚಗುಡುತ್ತದೆ. ಅರೆಬರೆ ನಿದ್ದೆ ಮಂಪರಿನ ನನ್ನೆದೆಯ ಬರಡು ನೆಲದಲ್ಲಿ ಅಜ್ಜನ ಎಲುಬಿನ ನೇಗಿಲು ಎಡಗೊಡದೆ ಸ್ವಾತಂತ್ರ್ಯದ ಗೆರೆಗಳನ್ನು ಬರೆಯುತ್ತಲೇ ಇದೆ. ಧನ್ಯವಾದಗಳು.